ನೋಡಿ ಗಾಯ್ಸ್, ಇಲ್ಲಿ ಬಂದ್ಬಿಟ್ಟು ಕೈ ಕಾಲು ತೊಳ್ಕೊಂಡು ಧೂಪ ಹಾಕ್ಬೇಕು. ನೋಡಿ ಎಲ್ಲ ಮಲಗಿದ್ದಾರೆ, ಮಲಗಿದ್ದಾರೆ ಮಲಗಿದ್ದಾರೆ. ಇಲ್ಲಿಗೆ ಬಂದು ಅಲ್ಲಿ ಧೂಪ ಹಾಕಿ ಆಮೇಲೆ ಬೆಟ್ಟಕ್ಕೆ ಹೋಗ್ಬೇಕು ಗಾಯ್ಸ್. ಇದು ನಮ್ಮ ಡಾಡಿ, ಇದು ನಮ್ಮ ಮಮ್ಮಿ. ಆ ಗಾಯ್ಸ್, ನನ್ನ ಕಾಲಲ್ಲಿ ಗಾಯ ಆಗಿದೆ, ಅದರ ಅದರ ಒಳಗೆ ಮಣ್ಣು ಹೋಗಿದೆ ಗಾಯ್ಸ್. ನಡೆಯೋದಕ್ಕೆ ಆಗ್ತಿಲ್ಲ ಗಾಯ್ಸ್.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನೋಡಿ ಗಾಯ್ಸ್, ತಾಳ ಬೆಟ್ಟ ಬ್ಯೂಟಿ. ಇವತ್ತಲ್ಲ ನಾಳೆ, ನಾಳೆ ಇನ್ನೂ ಸಖತ್ತಾಗಿರುತ್ತೆ. ನಾಳೆ ಫುಲ್ಲು ಜನರು ತುಂಬಿಕೊಂಡಿರ್ತಾರೆ. ಆಮೇಲೆ ಟಮಟೆ ಹೊಡಿತಾರೆ, ಡ್ಯಾನ್ಸ್ ಮಾಡ್ತಾರೆ. ಇವತ್ತು ಬಂದಿರೋರೆಲ್ಲ ನಾಳೆ ಫುಲ್ಲು ರೆಸ್ಟ್ ತಗೊಂಡು ನಾಳೆ ನೈಟಿಂದ ನಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ ಬೆಟ್ಟಕ್ಕೆ. ನಾವು ಹತ್ಬೇಕಾದ್ರೆ ಶಾರ್ಟ್ ಕಟ್ಟಲ್ಲಿ ಹತ್ಬಿಟ್ಟು ಇಳಿಬೇಕಾದ್ರೆ ರೋಡಲ್ಲಿ ಹೋಗ್ತೀವಿ. ನೋಡಿ ಗಾಯ್ಸ್, ಈ ಹಾವಿರೋ ಲಿಂಗ ನಮ್ಮದೇ. ಇವಳು ಕದ್ಕೊಂಡ್ ಬಂದಿರೋದು ಗಾಯ್ಸ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಷ್ಟಿತ್ತು ಗೊತ್ತಾ ನಮ್ಮ ಮನೇಲಿ ಕದ್ಕೊಂಡ್ ಬಂದಿರೋದು. ಬನ್ನಿ ತೋರಿಸ್ತೀನಿ. ಈ ಬಾಕ್ಸ್ ತುಂಬ ಇದೆ, ಇದು ಓಪನ್ ಮಾಡ್ದಾಗ ತೋರಿಸ್ತೀನಿ. ಮೊನ್ನೆ ಅವಳ ಬರ್ಡೇಗೊಂದು ಗಿಫ್ಟ್ ಕೊಟ್ಟೆ, ಅದು ಮಾತ್ರ ಮನೇಲಿ ಇಟ್ಬಿಟ್ಟು ಇಲ್ಲ ಇಲ್ಲಿಂದ ಎತ್ಕೊಂಡೋಗಿರೋದೊಂದು, ಮತ್ತೆ ನನ್ನ ಬರ್ಡೇ ಗಿಫ್ಟ್ ಮಾಡಿರೋದೊಂದು ಮಾ ಎರಡು ಇಟ್ಕೊಂಡಿದ್ದಾಳೆ ಅಷ್ಟೇ. ಇನ್ನೆಲ್ಲ ಈ ರಚಕಟ್ಟೆ ಮೇಲೆ ದೇವಸ್ಥಾನಗಳಲ್ಲೆಲ್ಲ ಕದ್ಕೊಂಬಂದು ಮನೇಲಿ ಇಟ್ಕೊಂಡಿದ್ಲು ನಮ್ಮ.
ನಮ್ಮಮ್ಮ ಬೇಡ ಅಂದಿದ್ದೇನು ಗೊತ್ತಾ ಗಾಯ್ಸ್? ಅದ್ರಲ್ಲಿ ಎಷ್ಟೊಂದು ಲಿಂಗ ಹೊಡೆದೋಗಿತ್ತು. ಈ ಬೇವರ್ಸಿ ಅದನ್ನು ಬಿಡಲಿಲ್ಲ, ಎತ್ಕೊಂಬಂದು ಇಟ್ಕೊಂಡಿದ್ಲು. ಹೊಡೆದೋಗಿರೋದನ್ನ ಮನೇಲಿ ಇಡಬಾರ್ದು ಅಂತ ನಮ್ಮಮ್ಮ ಹೇಳಿದಷ್ಟೆ.
వచ్చినామా వచ్చినా ఇదే బద్దా ఇదే
ದಮ್ಮ ದಾ ಒಚ್ಚಿಡೆ.
వచ్చినామా నువ్వు వచ్చినామా
ಏ ಇಡ್ರ ಇಡ್ರ ದಮ್ಮ.
ఊరుకండ్రా ఊరుకుంటారా దామనువా నువ్వు దావే దామే దామే నువ్వు వచ్చినామా
ನನಗೆ ಟೆನ್ಷನ್ ಆಯ್ತು ಅಂದ.
ఊరుకుంటప్ప
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
నువ్వు వచ్చినావా నువ్వా? హే బద్దా నీకు పుడతా ఎట్లు?
ದಮ್ಮ. ಆಗ ನಮ್ಮ ಏರಿಯಾ ಅವರು ಅಡುಗೆ ಮಾಡ್ತಾ ಇದ್ದಾರೆ ಗಾಯ್ಸ್. ಅಲ್ಲಿಗೆ ಹೋಗ್ತೀವಿ ಬನ್ನಿ, ನಿಮ್ಗೆ ನೀಟಾಗಿ ಹರ್ಚ್
ఆడింకా ఆడింకా ಗೈಸ್, ಇಲ್ಲಿ ಒಂದು ಫೋಟೋ ಗೈಸ್.
ಇವಾಗ ನಾವು ನಮ್ಮ ಏರಿಯಾ ಅವ್ರ ಹತ್ರ, ನಮ್ಮ ಏರಿಯಾ ಅವರೆಲ್ಲ ಅಡುಗೆ ಮಾಡ್ತಿದ್ದಾರೆ,
ಅಡುಗೆ ಮಾಡ್ತಾ ಇದ್ದಾರೆ ಗೈಸ್, ಅಲ್ಲಿ ಹೋಗ್ತಾ ಇದೀವಿ.
ಅಲ್ಲಿಗೆ ಹೋಗ್ತಾ ಇದೀವಿ ಗಾಯ್ಸ್. ಬನ್ನಿ ಗಾಯ್ಸ್. ಗಾಯ್ಸ್ ಗಾಯ್ಸ್ ಯಾರ್ದು ಚಪ್ಪಲಿ ಹಾಕೊಂತವಳೆ.
ಕದೀತಿದ್ದೀನಿ ಗೈಸ್.
ಕಳ್ಳಿ ಗಾಯ್ಸ್, ಕಳ್ಳಿ ಗಾಯ್ಸ್.
ಈ ಚಪ್ಪಲಿ ಓನರ್ ಪಾಪ ನನ್ನ ತಲೆಗೆ ಸುತ್ಕೊಳ್ಳಿ ಗೈಸ್. ಐದನೇ ವರ್ಷದ ಅನ್ನ ಸಂತರ್ಪಣೆ. ಸಾರಿ ಗೈಸ್, ಇಂಗ್ಲೀಷ್ ಓದಕ್ಕೆ.
ಇಂಗ್ಲಿಷ್ ಕಾಲದ ಕನ್ನಡ.
ಯಾರ ತಗೊಂಡು ನೋಡಿರಿ ಗಾಯ್ಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ ಗಾಯ್ಸ್, ಅಪ್ಪಾಜಿನ ಝೂಮ್ ಹಾಕ್ತೀನಿ. ಕೈ ಮುಕ್ಕೊಳ್ಳಿ.
ಏನ್ ಮಾತು ಮಗ.
ಉಗೇ ಮಾತ್ಮಲಯ್ಯ.
దేవుడు పండ్లు.
ನೋಡಿ ಗಾಯ್ಸ್, ನಮ್ಮ ಮೇರವರೆಲ್ಲ ಇಲ್ಲೇ ಇದ್ದಾರೆ. ಹಾಯ್. ನೋಡಿ ಗಾಯ್ಸ್, ನಮ್ ಚಿಕ್ಕಪ್ಪ ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ ಗಾಯ್ಸ್.
ನಮ್ ಚಿಚ್ಚಿ ಜೀವನ ಪೂರ್ತಿ ಕಷ್ಟ ಪಡೋದೇ ಗೈಸ್.
ఉర్లుకొని ఉగురుకొని
ಹಾಯ್.
ಗೈಸ್, ಎಲ್ಲ ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಗೈಸ್.
ಅದ್ದ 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 ಎಲ್ಲ ನಮ್ ರಿಲೇಟಿವ್ಸ್ ಗಾಯ್ಸ್.
మాకు పూట పొడి అది ట్యూలపి బ్యానర్ పిచ్చి ఎడా ఏడ చెప్పు.
ఆడ బ్యానర్లో వేయించుడి.
బాధేసుకొని
కొండ దేవత దేవుని పోస్టర్ ఎత్తి స్టిచ్ ఎత్తి స్టిచ్ చేసి
అక్కడ కాదు, కెమెరా లేదా ఇక్కడ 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 ఈ ట్యూస్ చెత్త
అంటే ఆ అప్ప వచ్చేసి మా ఊర్లో నీదేం పోస్టర్ పెట్టారు, గెట్ అవుట్ అంటే
గట్ ఆఫ్.
ಫೈರ್ಗೆ ಫೈರ್ ಅಂತ ಬೆಂಕಿನ ಲೆಕ್ಕ ಇಲ್ಲದೆ ಬಿಸಾಕ್ತಾ ಇದ್ದಾರೆ.
ಓ ಶಬಾಷ್. ನೋಡಿ ಗಾಯ್ಸ್, ನಮ್ ಚಿಕ್ಕಪ್ಪ
Boss Jairam Singh I P S
Jayaram Singh I P I P S ಅಂತೆ. ಚಿಜಿ ఏమది?
ఇది సప్ప సప్పమక్కలు, ఇది చోచ.
ಶೋಚ.
కరెక్ట్ గా చెప్పాలా,
సప్రమంకాయల చోచ అంట, చోచ.
కరెక్ట్ గా చెప్పాలా.
ಸಾಂಬಾರ್ ಗೈಸ್.
నేను యూట్యూబ్ లో వస్తాను. ಇದು ಮಸಾಲೆ ಗಂಜಿ ಅಂತೆ ಗೈಸ್.
ಇವರು ಗೈಸ್ ಓನರ್ ಗೈಸ್.
ಅಂಕಲ್ ಅದೇ ನೋಡಿ ಗೈಸ್, ಓನರು ಇನ್ನೂ ಇದಾರೆ, ಎಲ್ಲ ಮಲ್ಕೊಂಡಿದ್ದಾರೆ.
Main owner, main owner, ಇನ್ನೊಂದು ಓನರ್ ಮಲ್ಕೊಂಡವ್ರೆ.
ಇನ್ನೊಂದು ಓನರ್ ಪಾಚ್ಕೊಂಡ್ಬಿಟ್ಟಿದ್ದಾರೆ ಗೈಸ್.
పాయసం
ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ, ಇನ್
ಇದಾ
అది.
ಸ್ವಲ್ಪ ಹೊತ್ತಿಗೆ ಎದ್ದೋಳ್ಬೋದು.
ಇದು ಇದೇಮ್ ಅಂಕಲ್? ಇದು ಪಾಯಸ. ಅದು ಅದು ಅದ್ರಲ್ಲಿ ಅಲ್ಲಿ ಮುದ್ದೆ, ಇಲ್ಲಿ ಪಾಯಸ. ಈಶಾಣ ಏಮಿದೆ ಇದೆ? ಅದು ಬಸ್ಸಾರು. ఇది బువ్వా? రెండు ఒకటేనా?
ಇಲ್ಲೆಲ್ಲ ಹೆಂಗಿತ್ತು ಗೊತ್ತಾ, ಮರಗಳು ಗಿಡಗಳು ಎಲ್ಲ.
ಹ್ಮ್, ಎಲ್ಲ ಕ್ಲೀನ್ ಮಾಡಿದ್ದಾರೆ.
ಗೈಸ್, ಅಲ್ಲಿ ಸೈಡಲ್ಲಿ ಹಾಕಿದ್ದಾರೆ, ಗೊತ್ತಾಗುತ್ತೆ. ಮಾಡಿದ್ದಾರೆ.
ಬೆಳಗ್ಗೆ ಚೆನ್ನಾಗಿ ಕಾಣ್.
ಮಾರ್ನಿಂಗ್ ತೋರಿಸ್ತೀನಿ, ಡೇ ಅಲ್ಲಿ ಸಖತ್ತಾಗಿ ಕಾಣುತ್ತೆ. ನೋಡಿ ಎಷ್ಟೊಂದು ಜನ ಮಲ್ಕೊಂಡ್ಬಿಟ್ಟಿದ್ದಾರೆ. One two three four five six, ಆರು ಜನ ಮಾತ್ರ ಎದ್ದಿದ್ದಾರೆ. ಅಡುಗೆ ಮಾಡ್ತಿದ್ದಾರೆ.
మేము కట్టెత్తుకొని నడుచుకొచ్చిన సుమారు కిలోమీటర్లు మాకు లెక్కేలే. ఎక్కడమ్మా పొలలెట్లా పొగులుతున్నావంటే ఏ రంగ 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 రంగ.
ಈ ಊರು ಮನದಿರ, ಈ నేల ಮನದಿರ.
మన తాతది మన సమ్మప్పది.
ಯಾವುದೋ ದಿಟ್ಲ ಟೂರಿಸ್ಟ್.
ಕನ್ನಡ ಮಾತಾಡಿ.
ಕನ್ನಡ ಮಾತಾಡ್ಬೇಕು ಮೇಡಮ್. ಅಂದರೆ ನಾವು ಯಾವುದೋ ದಿಂಡಿಕಲ್ಲಿಂದ ಬಂದಿರೋದು, ನಾವು ತಮಿಳ್ನಾಡವರು. ಹಾಂ ಹೌದು, ದಿಂಡಿಕಲ್, ಪೊಲ್ಲಾತಿ ದಿಂಡಿಕಲ್, ಅಲ್ಲಿಂದ ಬಂದಿರೋರು.
డిండికల్ ಅಂತ డిండిಕಲ್.
ಅದೇ ನಮ್ಮ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ,
ಪೊಲ್ಲಾದವನ್ ಪೊಲ್ಲಾದವನ್.
ಹಾ ಹಾ, ಮಾತಾಡಿ ಮಾತಾಡಿ.
ಮಾತಾಡ್ತಿರಿದ್ರಿ. ಆದರೆ ಈ ದೇವ್ರಿಂದ ನಮ್ಗೆ ತುಂಬ ಇಷ್ಟ.
ಹಾ ಹಾ
ನಾವು ಬಂದು ಮೂರು ದಿವಸ ಆಯಿತು, ಸಾಯಂಕಾಲ ಬಂದ್ರಿ.
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ.
ಆದರೆ ಸಾಯಂಕಾಲ ಬಂದು ಕೂಡ ಮೂರು ದಿವಸ ಎಷ್ಟು ಕೆಲಸ ಆಗೈತಾ.
ಹಾ
ನಾವು ಬಂದ ಮೇಲೆ ನಾವೇ ಹೀರೋ, ನಾವೇ ಜೀರೋ.
ಎಲ್ಲ
ಹಾ
ಹೆಂಗೆ ಮೇಡಮ್? ನಮ್ಮ ಮಾವ ಇವರು, ಇವರು ನಮ್ಮ ಮಾವ ದೊಡ್ಡ ಮನುಷ್ಯ.
ಹಾ ಹಾ,
ಆದರೆ ಒಂದು ಪೈಸಾಕು ಕೆಲಸಕ್ಕೆ
ಕೆಲ್ಸಕ್ಕೆ ಬರಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಅದೇ ನಮ್ಮ ಮಾವನವರು, ಇವರಿಂದ ನಾವು ಇಲ್ಲಿ ಬರ್ತಾ ಇದ್ರೆ ತುಂಬ ಒಳ್ಳೆಯವರು.
ಹಾ ಹಾ
ಅದೇ ಅದಕ್ಕಿಂತ ನಾವೇ ಏನು ತಲೆ ಕೆಟ್ಟು
ಹಾ
ಹೋಗೋಕ್ಕಿಂತ ಅಂದ ಗಾಯ್ಸ್.
ತಲೆ ಕೆಟ್ಟು ಬೈದ್ಬಿಡ್ತೀರಿ.
ಹಾ ಹಾ
ನೋಡು ನೋಡು, ಅಲ್ಲಿ ಓದ್ತಾ ಇದ್ದವರು ಇನ್ನೂರು,
ಇನ್ನೊಂದ್ ಕಡೆ ತಲೆ ಸರಿ ಆದ್ಮೇಲೆ ಮಾತಾಡ್ಬಿಡ್ತೀವಿ.
ಹಾ ಹಾ
ಇಲ್ಲಿ ಓದ್ತಾ ಇದ್ದವರು ಮುನ್ನೂರು. ನೋಡು ಅವರು.
ಅದೊಂದು ನೂರು, ಇನ್ನೊಂದು ಐನೂರು, ನಮ್ಮ ಚಿಚ್ಚಿ ಸಿಕ್ಸ್ ಹಂಡ್ರೆಡ್. ಆಡುಂಡದಂತ.
ಹಾಂ, ಯಾರು ಮಾಮ? ನಿಮ್ಗೆ ಊಟ ಇಲ್ಲ ಸೋಮ. ಈ ಕಟ್ಟಕ್ಕೆ ಬಲು ಈ ಸೌದಕ್ಕೆ ತುಂಬ ಬಾಧೆ ಬೀಳ್ತೀರಿ.
ಕಷ್ಟ. ಹಾ ಹಾ
ನಾವು ಈ ಕೊಂಡುಗಳು ಗುಟ್ಟುಗಳು
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಕೊಂಡುಗಳು ಗುಟ್ಟುಗಳು ಈ ಹಳ್ಳಿ ಹಳ್ಳಿಗಳು ಎಲ್ಲ ನೋಡಿ, ಎಲ್ಲ ಬೆಟ್ಟಗಳು ಬೆಟ್ಟಗಳು ಗುಟ್ಟಗಳು ಎಲ್ಲ ನೋಡಿ ಏನೋ ನೋಡು, ಆ ಸಿರ್ಪಾಂಜಿ, ಏನೋ ಸಿರ್ಪಾಂಜಿ, ಚಿರತೆ, ಈ ಬೊಬ್ಬು, ಹಾಂ, ಆಮೇಲೆ ಹುಲಿ, ಇವ್ರ ಎಲ್ಲ, ಆಮೇಲೆ ಈ ಹಂದಿ, ಏ ಹಂದಿ ಇವ್ರ ಮುಂದೆ ಎಲ್ಲ ತಕೊಂಡು ಬಂದು ಜಗಳ ಮಾಡಿ ವ್ಯವಸ್ಥೆ ಮಾಡಿ ಊಟ ಮಾಡಿ ನಾಲ್ಕು ಜನಕ್ಕೆ ಹಾಕ್ತಾ ಇದ್ದೀರಮ್ಮ.
ಬೆಟ್ಟಗಳು ಗುಟ್ಟಗಳು ಅನ್ಬೇಕು, ಕೊಂಡುಗಳು ಗುಟ್ಟಗಳು ಕಾದು. ಹಾ ಹಾ ಶಿರ್ಪಾಂಜಿ ಶಿರ್ಪಾಂಜಿ ಶಿರ್ತೆ ಹುಳಿ ಹಂದಿ
ಹಾಂ, ಇದೆಲ್ಲ ಮಾಡಿ ನಾವು ಸಹೋದರಂತೆ.
ಹಾ ಹಾ ಹಾ
ನೋಡಿ, ಇವರು ನಮ್ಮ ಮಾಸ್ಟ್ರು, ಇವರು ಸುಮಾರು ಎಂಬತ್ತು ವರ್ಷದಿಂದ ಬರ್ತಾರೆ, ಎಂಬತ್ತು ಎಂಬತ್ತೈದು ವರ್ಷ ಆಗೈತೆ ಅವರು ಮಾಡ್ತಾಯಿದ್ದಾರೆ ಮೇಡಮ್.
ಹಾ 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 ಹೌದು ಹಾ
ಅದೇ ಭಾಳ ತುಂಬ ಕಷ್ಟ ಬಿದ್ದರೆ ಅಂದರೆ ನಾನೇ ಅಂತ ಇಲ್ಲ, ಎಲ್ಲ ನಮ್ಮ ಹುಡುಗರು ಬಚ್ಚಗಳು ಅವರು ಎಲ್ಲ ಮಾಡ್ತಾರೆ.
ಹಾ ಹ್ಮ್
ಅದು ಇದೆಲ್ಲ ಮೈನ್ ಯಾರು? ಮಾದಪ್ಪ. ಮತ್ತು ಸೆಕೆಂಡ್ ಬಂದು ಇವರೆಲ್ಲ ನಮ್ಮ ಹುಡುಗರು ಇವರು.
ಹಾ.
ಆಮೇಲೆ ಹಾಂ ಅವನು, ಆಮೇಲೆ ಮುಗುನು, ಅವನು ಮುಗುನು.